Hi friends, ಎಲ್ಲರಿಗೂ ನಮಸ್ತೆ. ನಾನಿವತ್ತು past, present and future reading ತಗೋತಾ ಇದ್ದೀನಿ. ಈಗಿರುವಂತಹ ನಿಮ್ಮ ಒಂದು ಏನು ರನ್ನಿಂಗ್ ನಡೀತಾ ಇದೆ ನಿಮ್ಮ ಸಿಚುಯೇಷನ್, ಅದರದ್ದು ಪಾಸ್ಟ್ ಏನಿತ್ತು, ಪ್ರೆಸೆಂಟ್ ಏನಿದೆ ಆ್ಯಂಡ್ ಫ್ಯೂಚರ್ ಹೇಗಿರುತ್ತೆ ಅಂತ. ಸೊ that ಇಲ್ಲಿ ಒಂದು ಕಲೆಕ್ಟಿವ್ ಎನರ್ಜಿ ರೀಡಿಂಗ್ ಆಗಿರುತ್ತೆ. ನಿಮಗೆ ಯಾವುದು ರೆಸೊನೇಟ್ ಆಗುತ್ತೋ ಅದನ್ನು ತೆಗೆದುಕೊಳ್ಳಿ, ಯಾವುದು ರೆಸೊನೇಟ್ ಆಗೋದಿಲ್ವೋ ಅದನ್ನು ಲಿವ್ it. Okay, ಬಲವಂತವಾಗಿ ಏನು ಫಿಟ್ ಇನ್ ಮಾಡ್ಕೋಬೇಡಿ. ಫ್ರೆಂಡ್ಸ್, ನಿಮಗೇನಾದರೂ ರೀಡಿಂಗ್ಸ್ ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೇನೆ, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಪೇಯ್ಡ್ ಆಗಿರುತ್ತೆ, ಯಾವುದೇ ಫ್ರೀ ಇರೋದಿಲ್ಲ. ನಾನೀಗ ಸದ್ಯ ಅದರಲ್ಲಿ 25% ನಾನು ಡಿಸ್ಕೌಂಟಲ್ಲಿ ರೀಡಿಂಗ್ಸ್ ಕೊಡ್ತಾಯಿದ್ದೀನಿ. ಸೊ ಗ್ರ್ಯಾಬ್ the opportunity ಅಂತ ಹೇಳ್ತಿದ್ದೀನಿ. ನಿಮ್ಮದು ಏನು ಸಿಚುವೇಶನ್ ಇದೆಯಲ್ಲ ಅದು ಫಾಸ್ಟ್, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್ನ ನಾನು ಇವಾಗ ನೋಡ್ತಾ ಇದ್ದೀನಿ. ನೋಡೋಣ ಗೈಡೆನ್ಸ್ ಯಾವ ಥರ ಬರುತ್ತೆ ಅಂತೇಳಿ. ಸೊ ನಿಮ್ಮ ಗೈಡೆನ್ಸ್ ಯಾವ ಥರ ಬರುತ್ತೆ ನೋಡೋಣ. Then ನಿಮಗೆ ಏನಾದರೂ ರೆಮಿಡೀಸ್ ಬೇಕಾಗಿದ್ದರೆ, ಯಾವುದಾದ್ರೂ ವಿಷಯಕ್ಕೆ ನಿಮಗೆ ಪ್ರಾಬ್ಲಮಲ್ಲಿದ್ದರೆ, ಲವ್, ರಿಲೇಷನ್ಶಿಪ್, ಫೈನಾನ್ಸ್ ಯಾವುದೇ ಇರ್ಬೋದು, ನಿಮ್ಮ ಬಿಸ್ನೆಸ್ ಅಥವಾ ಕರಿಯರ್ ಯಾವುದೇ ವಿಷಯಕ್ಕೋಸ್ಕರನೂ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದೆ, ನನಗೆ ಇದಕ್ಕೋಸ್ಕರ ಏನಾದರೂ ರೆಮಿಡೀಸ್ ಬೇಕು ಅಂತ ಹೇಳಿದರೆ ಕ್ರಿಸ್ಟಲ್ಸು ಮತ್ತು ಮೋಜೋ ಬ್ಯಾಗ್ಸ್ ಎಲ್ಲ ಮಾಡಿಕೊಡ್ತೀವಿ. ನಿಮಗೆ ಯಾವುದು ಇಶ್ಯೂ ಇದೆ ಅದನ್ನು ನೀವು ವಾಟ್ಸಪ್ ಮಾಡಿದ್ರೆ ನಾವು ಅದನ್ನು ನಿಮ್ಮ ನೇಮಿಂದನೇ ರೆಸೊನೇಟ್ ಆಗೋಕೆ ನಿಮ್ಮ ನೇಮ್ಗೋಸ್ಕರನೇ ಎನರ್ಜೈಸ್ ಮಾಡಿ ಪರ್ಸ್ನಲಾಗಿ ಬ್ಲೆಸ್ಸಿಂಗ್ಸ್ ಎಲ್ಲ ಹಾಕಿ ನಾವು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೀವಿ. Please contact me on WhatsApp. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ, ನನಗೆ ಗ್ರೋ ಆಗೋದಕ್ಕೆ ಯಾರೆಲ್ಲ ಹೆಲ್ಪ್ ಮಾಡ್ತಾಯಿದ್ದೀರಾ, ಸೊ that ಅವರೆಲ್ಲರಿಗೂ I am so happy and thankful to you, I am very grateful to you ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you. ಬನ್ನಿ ನೋಡೋಣ ಹೇಗಿದೆ ನಿಮ್ಮ guidance past, present and future. ಈಗಿರುವಂಥ ನಿಮ್ಮ ಯಾವುದು ಒಂದು ಸಿಚುಯೇಷನ್ ಇದೆಯಲ್ಲ, ಆ ಸಿಚುಯೇಷನ್ಗೋಸ್ಕರ ನಾನು ತೆಗೆದಿರುವಂಥದ್ದು. Present and future. Trust. Friends, ಇಲ್ಲಿ ಟ್ರಸ್ಟ್ ಕಾರ್ಡ್ ಬಂದಿದೆ. ಓಕೆ, ಟ್ರಸ್ಟ್. ನೀವು ಯಾವುದು ಈಗ ಫಾಸ್ಟಲ್ಲಿ ಏನು ಒಂದು ಇನ್ಸಿಡೆಂಟ್ ನಿಮ್ಮ ಲೈಫಲ್ಲಿ ನಡೀತಾ ಇದೆಯೋ, ಸೊ that ಅದನ್ನು ನೀವು ಏನು ಹಿಂದೆ ಮುಂದೆ ಯೋಚನೆ ಮಾಡದೆ, ಟ್ರಸ್ಟ್ ಮಾಡ್ದೇ ನೀವೇನು ಆ್ಯಕ್ಷನ್ ತೊಗೊಂಡಿದ್ದೀರೋ ಅದು ತುಂಬಾ ನಿಮ್ಮ ಲೈಫಲ್ಲಿ ಪ್ರೆಸೆಂಟಲ್ಲಿ ತುಂಬ ಚೇಂಜಸ್ನ ತಂದಿದೆ. ಅಂದರೆ ನೀವು ಫಾಸ್ಟಲ್ಲಿ ನೀವು ತುಂಬಾ ಟ್ರಸ್ಟ್ ಮಾಡಿ, ಏನು ಹೇಳ್ತೀವಿ, ಡಿವೈನ್ ಪವರ್ ಮೇಲೆ ನಾವು ಟ್ರಸ್ಟ್ ಮಾಡ್ತೀವಿ. ಏನಂತ ಹೇಗಾಗುತ್ತೋ ಹಾಗೆ ಬಿಡಲಿ ನೋಡೋಣ, ನಾನು ಒಂದು ಇದನ್ನು ಒಂದು ತೊಗೋತೀನಿ, ನಾನು ಒಂದು ಟೇಕ್ ನೋಡೇ ಬಿಡ್ತೀನಿ ಅಂತ ಏನು ಟ್ರಸ್ಟ್ ಮಾಡಿ ನೀವು ಏನು ಒಂದು ಕೆಲಸನ ಮಾಡ್ತಾಯಿದ್ದೀರೋ ಅಥವಾ ಏನು ಒಂದು ಇಮ್ಯಾಜಿನಲ್ಲಿ ನೀವಿದ್ದು ಆ್ಯಕ್ಷನ್ ತೊಗೊಂಡಿದ್ದೀರೋ, ಇದು ಆ್ಯಕ್ಷನ್ ಆಗಿದೆ. ಓಕೆ, ಆಲ್ರೆಡಿ ನೀವು ಆ್ಯಕ್ಷನ್ ತೊಗೊಂಡಿದ್ದೀರ ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ಎಮೋಷ್ನಲ್ ಆಗಿರ್ಬೋದು, ಅದು ಒಂದು ಫೈನಾನ್ಷಿಯಲ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ವಿಷಯ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ಏನೇನು ನಡೆದಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ that ನೀವು ಫಾಸ್ಟಲ್ಲಿ ಇದಕ್ಕೋಸ್ಕರ ಆ್ಯಕ್ಷನ್ ತೊಗೊಂಡಿದ್ದೀರಾ, ಆಲ್ರೆಡಿ ನೀವು ಆ್ಯಕ್ಷನ್ ತೊಗೊಂಡ್ಬಿಟ್ಟಿದ್ದೀರಾ, ಆಯಿತಾ? ಸೊ that ಅದು ಏನು ನೀವು ಆ್ಯಕ್ಷನ್ ತೊಗೊಂಡ್ರಿ ಅಲ್ಲ, ಆ ಆ್ಯಕ್ಷನಿಂದ ಈಗ ಪ್ರೆಸೆಂಟಲ್ಲಿ ಚೇಂಜ್ ಆಗಿದೆ ಸಿಚುವೇಶನ್. ಈಗ ನೀವು ಮೊದಲೇ ಇದ್ದಂತಹ ಸಿಚುವೇಶನಲ್ಲಿ ಖಂಡಿತ ಇವಾಗ ನೀವಿಲ್ಲ. ಆ ಆ್ಯಕ್ಷನ್ ಬಂದು ನಿಮಗೆ ಚೇಂಜನ್ನು ಕೊಟ್ಟಿದೆ, ಚೇಂಜ್ ಆಗಿದೆ ನಿಮ್ಮ ಲೈಫ್. ಅದರಲ್ಲಿ ಏನು ಹೇಳ್ತೀವಿ, 360 ಡಿಗ್ರಿ ಚೇಂಜಸ್ ಆಗಿರಬಹುದು ಅಥವಾ 180 ಡಿಗ್ರಿ ಚೇಂಜಸ್ ಆಗಿರ್ಬೋದು. ಒಟ್ಟಿನಲ್ಲಿ ಚೇಂಜ್ ಅಂತೂ 100% ಆಗಿದೆ. ಫಾಸ್ಟ್ ಆ್ಯಕ್ಷನಿಂದ ನಿಮ್ಮ ಪ್ರೆಸೆಂಟ್ ಖಂಡಿತ ಚೇಂಜ್ ಆಗಿದೆ. ಸೊ that in future ಹೇಗಿರುತ್ತೆ ಅಂದರೆ ನೋ ಥಿಂಗ್ನೆಸ್, ಅಂದರೆ ಯಾವ ಸಿಚುವೇಶನಲ್ಲಿ ನೀವು ಬಂದು ನೆಕ್ಸ್ಟ್ ಫ್ಯೂಚರಲ್ಲಿ ಬರ್ತೀರಾ ಅಂದರೆ ನೀವು ಯಾವುದೇ ರೀತಿಯಿಂದನೂ ಏನನ್ನೂ ಯೋಚನೆ ಮಾಡಲ್ಲ, ಬ್ಲ್ಯಾಂಕ್ ಆಗಿರೋದು. ಅಂದರೆ ನಾವು ಒಬ್ಬರೇ ಇದ್ದಾಗ ಏನಾದರೂ ವಿಷಯಗಳಲ್ಲಿ ಒಂದು ಡಿಸಿಷನ್ ನಾವೇನಾದರೂ ತೊಗೋಬೇಕು ಅಂದರೆ ನಾವು ಯೂಶ್ವಲಿ ಫ್ರೀಯಾಗಿರಬೇಕು. ಫ್ರೀಯಾಗಿರಬೇಕು ಇನ್ the sense ಏನೋ ಒಬ್ರಿಗೊಬ್ಬರೇ ಯಾವುದೇ ರೀತಿ ಯೋಚನೆಗಳನ್ನ ಏನೋ ಒಂದು ಇದಿಲ್ದೇರೆ ಏನೇನೋ ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡ್ದೇನೆ ಒಂದು ಕಾಮಾಗಿ ಏನು ಹೇಳ್ತೀವಿ, ಮೆಡಿಟೇಷನ್ ಮೈಂಡ್ ಅಂತ ಹೇಳ್ತೀವಿ. ಮೆಡಿಟೇಷನ್ ನಾವು ಮಾಡಬೇಕಾದ್ರೆ ಯಾವ ಥರ ಕಾಮಾಗಿರ್ತೀವಲ್ಲ ಆ ಥರ ಒಂದು ಸಿಚುವೇಶನಲ್ಲಿ ಬರ್ತೀರಾ. ಆ ಸಿಚುವೇಶನ್ ಬಂದಾಗ ನಿಮಗೆ ನೆಕ್ಸ್ಟ್ ಏನು ಬಿಯಾಂಡ್ ಇಲ್ಯೂಷನ್ ಆಗುತ್ತೆ. ಬಿಯಾಂಡ್ ಇಲ್ಯೂಷನ್ ಯೂಶ್ವಲಿ ನಾವೆಲ್ಲ ಇಲ್ಯೂಷನ್ ಮಾಡ್ಕೋತೀವಿ, ಹೇಗಿದೆ, ನಾವು ಈ ಥರ ಆಗ್ಬೋದು, ಆ ಥರ ಆಗ್ಬೋದು, ಏನೇನೋ ಒಂದೊಂದು ಇಮ್ಯಾಜಿನೇಷನಲ್ಲಿ ಇಟ್ಕೊಂಡು ನಾವೇನೇನೋ ಮಾಡೋಕ್ಕೆ ಹೋಗ್ತೀವಿ ಯೂಶ್ವಲಿ. ಬಟ್ ಈಗ ನಾವೇನು ಹೇಳಬೇಕು ಅಂದರೆ ಬಟರ್ಫ್ಲೈ ಆಗಬೇಕು ಅಂದರೆ ಫಸ್ಟ್ ಅದು ತುಂಬ ಕಷ್ಟ, ಸಫರ್ ಏನಿದೆ ಅಲ್ಲ ಅದನ್ನು ಅನುಭವಿಸ್ಬೇಕು. ಸುಮ್ಮನೆ ಬಟರ್ಫ್ಲೈ ಆಗಲ್ಲ, ಕಲರ್ಫುಲ್ಲಾಗಿ ಕಾಣಿಸೋದು ಇಲ್ಲ, ಆಯಿತಾ? ಸೊ ಇದು ಏನೋ ನೀವು ಈ ನಥಿಂಗ್ನೆಸ್ನಲ್ಲಿ ನೀವು ಇರ್ತೀರಾ, ಆ ಒಂದು ಸಿಚುವೇಶನ್, ಆ ಒಂದು ಪೀರಿಯಡ್ ಏನಿದೆ ಅಲ್ಲ, ಆ ಪೀರಿಯಡ್ನಲ್ಲಿ ನೀವು ಒಂದು ಬ್ಯೂಟಿಫುಲ್ ಆಗಿರೋವಂಥ ಬಟರ್ಫ್ಲೈ ಆಗಿ ಹೊರಗಡೆ ಬರ್ತೀರಾ.
ಆಯಿತಾ? ಸೊ ಈ ಒಂದು ಪೊಸಿಷನ್ನಾಗಿ ಬಂದಾಗ ನೀವು ಬ್ಯೂಟಿಫುಲ್ ಆಗಿರುವಂಥ ಒಂದು ಬಟರ್ಫ್ಲೈ ಅನ್ನೋ ಒಂದು ಪೊಸಿಷನಲ್ಲಿ ಬರ್ತೀರಾ. ಆಗ ನೀವು ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡ್ತೀರಾ, ಆಯಿತಾ? ಸೊ ನಿಮಗೆ ನಿಮ್ಮದೇ ಆದಂಥ ಒಂದು ಏನು ಥರ್ಡ್ I ಒಂದು ಇಲ್ಯೂಷನ್ ಇದೆ. ಅಲ್ಲಿ ನಾವು ಏನನ್ನೋ ಒಂದು ಇಮ್ಯಾಜಿನೇಷನ್ ಮಾಡ್ಕೋತೀವಿ, ಮ್ಯಾನಿಫೆಸ್ಟ್ ಮಾಡ್ತೀವಿ, ಅದೆಲ್ಲ ಆಗುವಂತಹ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ಏನು ಈ ಒಂದು ಫಿಗರ್ ಇದು ನೋಡಿ, ಇದು ಒಂದು complete blue colour and yellow colour. ಈ ಬ್ಲೂ ಕಲರ್ ಅಂತೂ ನಮ್ಮ ಎಮೋಷನ್ಸ್ಗೆ ಸಂಬಂಧಪಟ್ಟಿರುವಂತಹ ಒಂದು ಇಲ್ಯೂಷನ್ ಆಗಿರುತ್ತೆ. ನಾವು ಮನಸ್ಸಲ್ಲಿ ಏನೇನೋ ಕ್ಯಾಲ್ಕುಲೇಷನ್ಸ್ ಹಾಕಿರ್ತೀವಿ, ಆ ಕ್ಯಾಲ್ಕುಲೇಷನ್ಸ್ ಎಲ್ಲ ಕಲರ್ಫುಲ್ ಆಗಿರುವಂಥ ಎಲ್ಲೋ ಬಂದು ಪ್ರಾಸ್ಪರಿಟಿ ಆಗುತ್ತೆ. ಅದು ತುಂಬಾ ಒಳ್ಳೆಯ ಒಂದು ಕಲರ್ ಅಂತಲೇ ಹೇಳ್ಬೋದು. ಲೈಟಾಗಿ ಬ್ಲೂ ಇದೆ ಆ್ಯಂಡ್ ಫೈರ್ ಇದೆ, ಇಲ್ಲಿ ಬ್ಲೂ ಇದೆ, ವೈಟ್ ಇದೆ, ಎಲ್ಲ ಕಾಮ್ನೆಸ್. ಓಕೆ, ಒಂದು ತುಂಬ ಒಳ್ಳೆಯ ಒಂದು ಎಫೆಕ್ಟ್ ಕೊಡುವಂತಹ ಒಂದು ಬಟರ್ಫ್ಲೈ ನೇಚರ್ ಅಟ್ರ್ಯಾಕ್ಟ್ ಮಾಡುವಂತಹ ಒಂದು ಪೊಸಿಷನ್ಗೆ ನೀವು ಬರ್ತೀರ, ಆಯಿತಾ? ಸೊ that ಆ ಪೊಸಿಷನಲ್ಲಿ ಇದ್ದಾಗ ನೀವು ಖಂಡಿತ ಏನನ್ನೂ ಪೋಸ್ಟ್ಪೋನ್ ಮಾಡಬೇಡಿ, ಪೋಸ್ಟ್ಪೋನ್ ಮಾಡಬೇಡಿ. ಈಗ ನೀವು ಚೇಂಜ್ ಆಗ್ತಾ ಇದ್ದೀರಾ, ಚೇಂಜ್ ಆಗ್ತಿರ್ಬೇಕಾದ್ರೆ ನೀವು ಯಾವುದೇ ರೀತಿಯಿಂದಲೂ ಪೋಸ್ಟ್ಪೋನ್ ಮಾಡ್ತಾ ಹೋಗ್ಬೋದು. ನಿಮ್ಮ ವರ್ಕನ್ನು, ನಿಮ್ಮ ಕೆಲಸಗಳನ್ನು ನೀವೇನು ಮಾಡ್ತಾ ಇದ್ದೀರಲ್ಲ ಅದನ್ನು ಇವತ್ತು ಮಾಡೋದನ್ನ ನಾಳೆ ಮಾಡೋದು, ನಾಳೆ ಮಾಡೋದನ್ನ ನಾಡಿದ್ದು ಮಾಡೋದು, ಈ ಥರ ಆಮೇಲೆ ಮಾಡಿದ್ರಾಯ್ತು ಇವಾಗೇನು ಅಂತ ಹೇಳಿ ಏನೋ ಒಂದು ಕೆಲಸಗಳಿದೆ, ನಿಮ್ಮ ಒಂದು ಯಾವುದೇ ಒಂದು ಥಿಂಗ್ಸ್ ಇರ್ಬೋದು, I mean ಯಾವುದೇ ಒಂದು ವಸ್ತುಗಳಿರ್ಬೋದು, ವಿಷಯಗಳಿರ್ಬೋದು, ನೀವೇನೋ ಒಂದು ಇಮ್ಯಾಜಿನ್ ಮಾಡ್ತಾ ಇದ್ದೀರಾ, ಅದು ಕಲರ್ಫುಲ್ ಆಗಿದೆ, ಬಟ್ ನೀವು ಮಾಡ್ತಾ ಇಲ್ಲ, ನೀವು ಗ್ರೇ ಕಲರಲ್ಲಿ ಅದನ್ನು ನೋಡ್ತಾ ಇದ್ದೀರಾ ಅಂದರೆ ನೀವು ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದೀರಾ. ನೀವು ಕಲರ್ಫುಲ್ಲಾಗಿ ಏನೆಲ್ಲ ಕನಸು ಕಾಣ್ತೀರೋ ಅದನ್ನು ನೀವು ಪೋಸ್ಟ್ಪೋನ್ ಮಾಡ್ದೇ ನೀವು ಅದನ್ನು ಆ್ಯಕ್ಟಿವ್ ಆಗಿರಬೇಕು. ಆ ಸಿಚುವೇಶನ್ನ ಆ್ಯಕ್ಟಿವ್ ಆಗಿ ತಗೊಂಡು ಅದ್ರ ಮೇಲೆ ನೀವು ವರ್ಕ್ ಮಾಡಿದ್ರೆ ನೀವೇನೆಲ್ಲ ಇಲ್ಯೂಷನ್ಸ್ ಅಂತ ಅಂದ್ಕೊಂಡಿದ್ದೀರಿ ಅಥವಾ ಏನು ಚೇಂಜಸ್ ಎಲ್ಲ ನಿಮ್ಮ ಲೈಫಲ್ಲಿ ಆಗಿದೆ, ಅದೆಲ್ಲ ಒಂದು ಕಲರ್ಫುಲ್ಲಾಗಿ ಮುಂದೆ ಬರೋವಂಥ ಪರಿಸ್ಥಿತಿ ಇರುತ್ತೆ. ಸೊ that ನೀವು ಯಾವುದೇ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡುವಂತಹ ಒಂದು ಪರಿಸ್ಥಿತಿಯಲ್ಲಿ ಇರಬೇಡಿ, ಪೋಸ್ಟ್ಪೋನ್ ಮಾಡಬೇಡಿ. ಯಾವಾಗಲೂ ಅಷ್ಟೇ ನೀವು ವಿಷನ್ ನೋಡಿ ಯಾವ ಥರ ಇದೆ ಅಂದರೆ ಎಷ್ಟು ವಿಷನ್ ಇದು ತುಂಬಾ ಕಲರ್ಫುಲ್ ಆಗಿರುವಂತಹ, ತುಂಬ ಒಂದು ಎನರ್ಜೆಟಿಕ್ ಆಗಿರುವಂತಹ ಆ್ಯಕ್ಷನ್ ಓರಿಯೆಂಟೆಡ್ ಇದು, ಆಯಿತಾ? ತುಂಬ ಚೆನ್ನಾಗಿದೆ. ಓಕೆ, ನೀವು ವಿಷನ್ ನಿಮಗೆ ಏನನ್ನ ಒಂದು ಪರ್ಸ್ಪೆಕ್ಟಿವಿಂದ ನೀವೇನೋ ನೋಡ್ತಾ ಇರ್ತೀರಾ ಅಂದ್ಕೊಳ್ಳಿ, ಆ ಪರ್ಸ್ಪೆಕ್ಟಿವ್ ಕಂಪ್ಲೀಟಾಗಿ ಚೇಂಜ್ ಆಗಿ ಬೇರೆ ವಿಷನಲ್ಲಿ ನಿಮಗೆ ಕಾಣಿಸ್ಬೋದು. ನೀವು ಲೈಫ್ನ ಏನೋ ಒಂದು ರೀತಿ ನೋಡ್ತಾ ಇರ್ತೀರಾ, ಆ ಲೈಫ್ ತುಂಬ ಡಿಫ್ರೆಂಟಾಗಿ ಬೇರೆ ಥರ ಕಾಣಿಸ್ಬೋದು. ನೀವು ಅಂದ್ಕೊಂಡಿರೋದು ಇಲ್ಲದೇ ಇರ್ಬೋದು ಅಲ್ಲಿ.
ಇಲ್ಲಿ ಏನು ಹೇಳ್ತೀವಿ, ಈಗಲ್ಸ್ ಥರ ಏನು ಫ್ಲೈ ಮಾಡೋದಕ್ಕೋಸ್ಕರ ರೆಕ್ಕೆಗಳಿದೆ, ನಿಮಗೆ ಆ ಒಂದು ಎನರ್ಜಿ ಇದೆ, ನಿಮ್ಮ ಒಂದು ವಿಷನ್ ಏನಿದೆ ಅದು ಈಗಲ್ ಅಂತ ಹೇಳ್ತೀವಿ. ಈಗಲ್ ಎಷ್ಟು ಹೈಯಿಂದ ನೋಡ್ತಾ ಇದ್ರೂ ಕೆಳಗಡೆ ಇರುವಂಥ ಸಣ್ಣ ಸಣ್ಣ ಒಂದು ಥಿಂಗ್ಸ್ ಏನು ಹೇಳ್ತೀವಿ, ಸಣ್ಣ ಸಣ್ಣ ಪ್ರಾಣಿಗಳು, ಪಕ್ಷಿಗಳು, ಅದರ ಬೇಟೆ ಆಡೋದಕ್ಕೆ ಯಾವ ಲೆವೆಲ್ಗೆ ಅದ್ರ ವಿಷನ್ ಅದು ಇಟ್ಟಿರುತ್ತಲ್ವ, ಅದು ತುಂಬಾ ಮೇಲಾರತ್ತೆ, ತುಂಬ ಮೇಲಾರತ್ತೆ, ಮೋಡದಿಂದ ಮೇಲಾರತ್ತೆ. ಆದರೆ ಕೆಳಗಡೆ ಏನು ನಡೀತಿರುತ್ತೆ ಅನ್ನೋ ವಿಷನ್ ಅದಕ್ಕೆ ಗೊತ್ತಿರುತ್ತೆ. ಅದು ಅಲ್ಲಿಂದನೇ ಅದನ್ನು ಕ್ಯಾಪ್ಚರ್ ಮಾಡುತ್ತೆ, ಅದನ್ನು ಅಲ್ಲಿಂದನೇ ಅದು ಬೇಟೆ ಆಡುತ್ತೆ, ಹೌದಾ? ಸೊ that ನಿಮ್ಮ ವಿಷನ್ ಆ ಲೆವೆಲ್ಗೆ ಇಂಪ್ರೂವ್ ಆಗುತ್ತೆ, ನೀವು ತುಂಬ ಬ್ರೈಟ್ ಫ್ಯೂಚರ್ ಇರುತ್ತೆ ನಿಮಗೆ. ಸೊ that ನೀವೇನು ಟ್ರಸ್ಟ್ ಮಾಡಿದ್ರಿ, ಏನು ಆ್ಯಕ್ಷನ್ ತೊಗೊಂಡಿದ್ರಿಂದ ಚೇಂಜ್ ಆಯಿತು, ಮತ್ತು ಯಾವುದೂ ಇಲ್ಲ ಅಂತೇಳಿ ಕಾಮಾಗಿ ಕುತ್ಕೊಂಡು ಯೋಚನೆ ಮಾಡಿದಾಗ ನಿಮಗೆ ಸಿಕ್ಕಿದಂಥ ಒಂದು ಕಲರ್ಫುಲ್ ಬಟರ್ಫ್ಲೈ ನೇಚರು, ನಿಮ್ಮ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡ್ದೇ ಅದನ್ನು ನೋಡ್ಕೊಂಡು ಹೋಗೋದು, ನಿಮ್ಮ ವಿಷನ್ ನಿಮ್ಮ ಲೈಫಲ್ಲಿ ಬರೋ ಅಂಥದ್ದು ಎಲ್ಲ ಇದೆ, ಆಯಿತಾ? ಸೊ that ಇದೆಲ್ಲ ಏನು ಒಂದು ಯಾವ ಟೈಮಲ್ಲಿ ಆಗತ್ತೆ ಅಂತ ನೋಡೋಣ. ಇದೆಲ್ಲ ಏನೋ ಒಂದು ನಡೀತಿದೆಯಲ್ಲ, ಇದು ಒಂದು ಟೈಮ್ ಅರೌಂಡು ಒಂದು ವಿತಿನ್ 14 ಡೇಸ್ ಆಗ್ಬೋದು, 4 ವೀಕ್ಸ್ ಆಗ್ಬೋದು, ಅಥವಾ 14 ಮಂತ್ಸ್ ಕೂಡ ಆಗ್ಬೋದು, ಆಯಿತಾ? ಈ ಒಂದು ಟೈಮ್ ಗ್ಯಾಪಲ್ಲಿ ನಿಮಗೆ ಇದು ಆಗತ್ತೆ. ಫಾಸ್ಟ್, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್ ಎಷ್ಟು ಇದನ್ನು ನಾನು ಎಲ್ಲಿವರೆಗೆ ಈ ರೀಡಿಂಗ್ನ ನಾನು ಅನ್ಕೋಬೋದು ಅಂತಂದರೆ, ವಿತಿನ್ 14 ಡೇಸಲ್ಲಿ ಕೆಲವೊಬ್ರಿಗಾಗ್ಬೋದು, 4 ವೀಕ್ಸಲ್ಲಿ ಕೆಲವೊಬ್ರಿಗಾಗ್ಬೋದು, 14 ಮಂತ್ಸಲ್ಲಿ ಕೆಲವೊಬ್ಬರಿಗೆ ಆಗ್ಬೋದು. ಇಲ್ಲಿ ಇರುವಂತಹ ಟಾರಸ್, ವರ್ಗೋ, ಕ್ಯಾಪ್ರಿಕಾರ್ನ್ ಈ ಎನರ್ಜೀಸ್ ಇಲ್ಲಿ ಸಿಗ್ತಾ ಇದೆ. ಸೊ that matured ಆಗಿರಿ ಮತ್ತು ಗ್ರೌಂಡೆಡ್ ಆಗಿರೋವಂಥವ್ರಾಗಿರ್ತೀರ, ಆಯಿತಾ? ಡಿಪ್ಲೊಮ್ಯಾಟಿಕ್ ಆಗಿ ಬಿಸ್ನೆಸ್ ಮಾಡುವಂಥವ್ರಾಗಿರ್ತೀರ.
ನೀವು ತುಂಬ ರಿಸ್ಕನ್ನು ಟೇಕ್ ಮಾಡುವಂಥವ್ರಾಗಿರಲ್ಲ, ನೀವೇ ರೂಲ್ ಮಾಡುವಂಥವ್ರಾಗಿರ್ತೀರ, ಕೇರ್ಫುಲ್ಲಾಗಿರ್ತೀರ, ಹೈ ಸ್ಟೇಟಸಲ್ಲಿರುವಂತಹ ವ್ಯಕ್ತಿಯಾಗಿರ್ತೀರ, ಸೆಕ್ಯೂರಿಟಿ ಏನಿದೆ ಅದು ಫೀಲ್ ಆಗುವಂಥವ್ರು ಇರ್ತೀರ. ನಿಮ್ಮ ವಿಶ್ ಫುಲ್ಫಿಲ್ ಆಗುತ್ತೆ. ನೀವೇನು ಅಂದ್ಕೊಂಡಿದ್ದೀರೋ ಅದು ಅರೌಂಡ್ ಆಗಸ್ಟಿನಲ್ಲಿ ಅಥವಾ ವಿತಿನ್ 9 ಮಂತ್ಸಲ್ಲಿ ಕೂಡ ಅದು ನಿಮ್ಮ ವಿಶ್ ಏನು ಅಂದ್ಕೊಂಡಿದ್ದೀರೋ ಅದು ಫುಲ್ಫಿಲ್ ಆಗುತ್ತೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಓಕೆ, ಏಂಜಲ್ಸ್ ಏನಂತ ನಿಮಗೆ ಗೈಡೆನ್ಸ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಏಂಜಲ್ಸ್ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಏನು ಈಗ ಒಂದು ತಗೋಬೇಕು ಅಂತ ಅನ್ಕೊತಿದ್ದೀರಾ, ಆ ಒಂದು ವಿಷಯಕ್ಕೆ ಏನಾದರೂ ನೀವು ಡಿಸಿಷನ್ ಏನಾದರೂ ತಗೋಬೇಕು ಅಂತ ನೀವೇನಾದರೂ ಯೋಚನೆ ಮಾಡಿದರೆ, ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ವಿಷಯಕ್ಕೆ ನೀವೇನಾದರೂ ನಾನೀಗ ಈ ಡಿಸಿಷನ್ ತಗೋಬೋದಾ ತಗೋಬಾರ್ದಾ ಅಥವಾ ಏನು ಮಾಡಲಿ, ನಾನು ಏನು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಥವಾ ಇನ್ನೊಂದೇನೋ ಅಂತ ನೀವೇನಾದರೂ ಕೇಳ್ತಾ ಇದ್ದರೆ, ಏಂಜಲ್ಸ್ ಏನು ಹೇಳ್ತಾ ಇದ್ದಾರೆ ಅಂದರೆ, no, this is not a right time. ನೀವು ಏನಕ್ಕೆ ಕೇಳ್ತಾ ಇದ್ದೀರಾ ಅದಕ್ಕೆ ಏಂಜಲ್ಸ್ ಹೇಳ್ತಾ ಇದ್ದಾರೆ ಇದು ನಿಮಗೆ ರೈಟ್ ಆಗಿರುವಂತಹ ಸಮಯ ಅಲ್ಲ ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಅದ್ರ ನೆಕ್ಸ್ಟೇ ಹೇಳ್ತಿದ್ದಾರೆ ನೋಡಿ ಫ್ರೆಂಡ್ಸ್, ವೆಯ್ಟ್, ನೋ ಅಂತ ಹೇಳಿದರು. ಇಲ್ಲಿ ನೋಡಿ, ಇಲ್ಲಿ ನೋ ಬಂದಿದೆ ಆ್ಯಂಡ್ then ಇಲ್ಲಿ ವೆಯ್ಟ್ ಬಂದಿದೆ. ಓಕೆ, ಸೊ ವೆಯ್ಟ್ ಮಾಡಿ, ಬೇಗ ರಶ್ ಆಗಿ ಯಾವುದೇ ಥಿಂಗ್ಸ್ನ ನೀವು ಮೈಂಡಲ್ಲಿ ತೊಗೊಂಡು ಅದನ್ನು ಫಾಲೋ ಮಾಡೋಕ್ಕೆ ಹೋಗ್ಬಿಡ್ಬೇಡಿ, ಬೇಗ ಆ್ಯಕ್ಷನ್ ತೊಗೊಂಡ್ಬಿಡ್ಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ತುಂಬ ಫಾಸ್ಟ್ ಆ್ಯಕ್ಷನ್ ಆಗಿದೆ. ಓಕೆ, ಸೊ that weight ಮಾಡಿ ಅಂತ ಹೇಳ್ತಿದ್ದಾರೆ. ಹೆಲ್ಪ್ಫುಲ್ ಪೀಪಲ್ ಅಂದರೆ ನಿಮ್ಮ ಸರೌಂಡಿಂಗಲ್ಲೇ ನಿಮಗೆ ಹೆಲ್ಪ್ ಮಾಡುವಂಥವ್ರು ಯಾರೋ ಇರಬಹುದು, ಅಥವಾ ನೀವು ಏನು ನನಗೆ ಯಾರೂ ಹೆಲ್ಪ್ ಮಾಡೋದಿಲ್ಲ ಅಂದರೆ ಡಿವೈನ್ ನಿಮಗೆ ಹೆಲ್ಪ್ ಮಾಡ್ತಾರೆ. ಡಿವೈನ್ ಹೆಲ್ಪ್ ನಿಮಗೆ ಇದೆ, ನಿಮಗೆ ಏಂಜಲ್ಸ್ ಹೆಲ್ಪ್ ಮಾಡ್ತಾರೆ, ಡಿವೈನ್ ಹೆಲ್ಪ್ ಇದೆ. ನಿಮಗೊಂದು ಸ್ಟ್ರಾಂಗ್ ಗಟ್ ಫೀಲಿಂಗ್ ಆಗ್ಬೋದು, ನಾನು ಈ ಥರ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಸಮಥಿಂಗ್ ಏನೋ ನಿಮ್ಗೆ ಅನಿಸ್ಬೋದು. ಅದು ಕೂಡ ನಿಮಗೆ ಹೆಲ್ಪ್ ಮಾಡ್ತಿರೋದು ಡಿವೈನೇ ಆಗಿರತ್ತೆ, ಆಯಿತಾ? ಸೊ that ನಿಮ್ಮ ಸುತ್ತಮುತ್ತ ಕೂಡ ಇರೋರು ನಿಮಗೆ ಹೆಲ್ಪ್ ಮಾಡ್ಬೋದು, ಏಂಜಲ್ಸ್ ಹೆಲ್ಪ್ ಮಾಡ್ಬೋದು, ಡಿವೈನ್ ಹೆಲ್ಪ್ ಮಾಡ್ಬೋದು.
ಕೇಳಿ, ಆಯಿತಾ? ಆಸ್ಕ್ ಮಾಡಿ ಯಾರಿಗಾದರೂ, ಏಂಜಲ್ಸ್ಗಾದರೂ ಆಸ್ಕ್ ಮಾಡಿ. ಏನಾದರೂ ಒಂದು ನನಗೆ ಒಂದು ನಂಬರ್, ಈಗ ಫಾರ್ ಎಕ್ಸಾಂಪಲ್ 444333 ಏನಾದರೂ ಶಿಫ್ಟ್ ಆಗಬೇಕು ಅಂದರೆ, ಚೇಂಜ್ ಕಂಪ್ಲೀಟ್ ಏನಾದರೂ ಚೇಂಜ್ ಆಗಬೇಕು ಅಂದರೆ ನೀವು 555ನ ನೀವು ನೋಡ್ತಾ ಇರ್ಬೋದು. ಅಥವಾ ನೀವೇನೋ ಒಂದು 999 ನೋಡ್ತಾ ಇದ್ದರೆ ನೀವು ಬೇರೆ ಯಾವುದೋ ಒಂದು ಕಂಪ್ಲೀಟ್ ಶಿಫ್ಟ್ ಆಗ್ತಿರುವಂತಹ ಒಂದು ಚೇಂಜನ್ನು ನೀವು ನೋಡ್ತಾ ಇರ್ಬೋದು. ಸೊ that ಯಾವುದೋ ಒಂದು ರೀತಿ ನಿಮಗೆ ಮೆಸೇಜ್ ಅಂತೂ ಖಂಡಿತ ಸಿಗ್ತಾ ಇರುತ್ತೆ. ಸೊ that ಅದನ್ನು ಫಾಲೋ ಮಾಡಿ ಅಂತ ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಇದು ನಿಮಗೆ ರೆಸೊನೇಟ್ ಆಗಿರೋ ಪ್ಲೀಸ್ ನನಗೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಿಮಗೆ ಯಾವ ಥರದ ರೀಡಿಂಗ್ ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ನಿಮಗೆ ಈ ಥರದ್ದೊಂದು ರೀಡಿಂಗ್ ನನಗೆ ಬೇಕಾಗಿದೆ ಅಂತ ಹೇಳೋದಾದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಅದೇ ಥರ ರೀಡಿಂಗ್ನ ನಾನು ತರೋದಕ್ಕೆ ನೋಡ್ತೀನಿ, I mean try ಮಾಡ್ತೀನಿ. ಓಕೆ, ಆ್ಯಂಡ್ ನಂದು ರೀಡಿಂಗ್ಸ್ ಏನಾದರೂ ಪರ್ಸ್ನಲ್ ರೀಡಿಂಗ್ಸ್ ನಿಮ್ಗೆ ಏನಾದರೂ ಬೇಕು ಅಂದರೆ please contact me on WhatsApp. ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. Please don't call me on that number. ನನಗೆ ಆ ನಂಬರಲ್ಲಿ ಕಾಲ್ ಮಾಡಬೇಡಿ, ಜಸ್ಟ್ ಮೆಸೇಜ್ ಮಾಡಿ ಅಂತ ಹೇಳ್ತೀನಿ. Please, this is my request to you all. Thank you, thank you, thank you. I am so happy and grateful to you. Thank you friends.